ಈ ವಿಚಾರವಾಗಿ ನಿಮ್ಮ ಕೊನೆಯ ಒಂದು ಮಾತೇನು? ಯಾವ ನಿರ್ಧಾರ ಬರ್ತಾರೆ ನೀವೀಗ?
ಈ ವಿಚಾರವಾಗಿ ಅಂತಂದ್ರೆ ನೋಡ್ರಿ, ನಾವು ಸಾಲ ಸೂಲು ಮಾಡಿ ಬಡ್ಡಿಲೇ ದುಡ್ಡು ತಗೊಂಡು ತೆಗೆದ ಜಾಗ ತಗೊಂಡೆವು. ಆದ್ರೆ ತಗೊಂಡಿದ್ದ ಜಾಗಕ್ಕೆ ನಮಗಲ್ಲಿ ಫುಲ್ ಅವ್ರು ಹರಾಸ್ಮೆಂಟ್ ಮಾಡಕತ್ತಾರು. ಮತ್ತು ನಿನ್ನೆ ದಿವಸ ಏನೈತಿ, ಹಾರುಗಿರಿ ಊರು ಹಿರಿಯರಿಗೆ ಕೂಡಿಸಿ ಅವ್ರು ತಪ್ಪು ಗೈಡ್ಲೈನ್ಸ್ ಕೊಟ್ಟಾರ ಅವ್ರ ತಲೆಯಾಗ. ಹಂಗೆ ಮಾಡಕತ್ತಾರು, ಹಿಂಗೆ ಮಾಡಕತ್ತಾರ ಅಂಥೇಳಿ. ನಾವು ಏನೇನೋ ಮಾಡಿಲ್ಲ, ನಮ್ಮ ಜಾಗದಾಗ ನಾವು ಸುಮ್ಮ ಅದಿದ್ದೀವು. ಅವರ ನಮ್ಮ ಮೇಲೆ ದಬ್ಬಾಳಿಕೆ ಯಾಕಂತಂದ್ರೆ ಅವ್ರ ಬೇರೆ ಊರ್ದ ಮಂದಿಗೆ ಕರ್ಸಿ ಕ್ಯಾಸಿಂದ ಡೀಲ್ ಕೊಡ್ತಾರೆ. ಈಗ ಕರ್ನಾಟಕ ಲಾಜ್ದಾಗ ಜನ ಇಟ್ಟಾರು, ಆನಂತರ ಕ್ರಾಸ್ದಾಗು ಜನ ತಂದಿಟ್ಟಾರು, ಬೇರೆ ಕಡೆಯಿಂದ ಗುಂಡಾಗಳಿಗೆ ತಂದಿಟ್ಟು ನನಗೆ ಏನಾರ ಮಾಡುವಂಥದ್ದು ಒಂದು ಪ್ರಯತ್ನದಾಗ ಅವ್ರು ಅದಾರ. ಅಕಸ್ಮಾತ್ ನನಗಾಗಲಿ, ನನ್ನ ಮನೆ, ನಮ್ಮ ಮನೆ ಕುಟುಂಬದ ಯಾರ್ದೋ ಒಬ್ರಿಗೆ ಏನಾರ ಆದ್ರೂ ಭೀ ಇದಕ್ಕೆ ಜವಾಬ್ದಾರಿ ಉಮರಾಣಿ ಕುಟುಂಬದವ್ರು. ಆನಂದಗೌಡ ಉಮರಾಣಿ, ವಿನಾಯಕ್ ಉಮರಾಣಿ, ಇವ್ರ ಕುಟುಂಬದವ್ರ ಏನಾರ ನಮ್ಮ ಜೀವಕ್ಕೆ ಏನಾರ ಆತಂದ್ರೆ, ನಮ್ಮ ಆಸ್ತಿಗೆ ಏನಾರ ಧಕ್ಕೆ ಆತಂದ್ರೆ ಅವರೇ ಜವಾಬ್ದಾರಿ.
ಬಾಟ್ಲಿ ತೊಗೊಂಡು ವಿಡಿಯೋ ಅದ, ಅದನ್ನ ತಂದು ಕೊಡ್ತೀವಿ.
ಎಲ್ಲಿ ಬರೋಬ್ಬರಿ ಐತಿ. ಅವ್ರ ಕೊಡ್ಲಿ ತರ್ತಾರು, ಮಚ್ಚ ಕೊಡ್ಲಿ ತರ್ತಾರು, ಮಚ್ಚ ತರ್ತಾರು. ಆಮೇಲೆ ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ, ಅದೆಲ್ಲ ಹಿಡಿಯೋ ನಮ್ಮ ಮತ್ತೆ ಅದಾವ್ರಿ. ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ ಮನುಷ್ಯ ಯಾರತ್ತ ನಾವು ಗೊತ್ತು ಸಹಿತ ಹಿಡಿಬಾರ್ದು. ಆ ಲೆಕ್ಕಲೆ ಅವ್ರು ಬಂದ್ ಕ್ಯಾಸಿಂದ ನಮ್ಮ ಮ್ಯಾಲ ದಾಳಿ ಮಾಡುವಂಥ ಪ್ರಯತ್ನನೂ ಭಾಳ ಸಲ ನಡೆದಾವು.
ಹನುಮಂತ ಕುರಿ ಭಾಳ ಸಪೋರ್ಟ್ ಕೊಡತ್ತನ್ರಿ, ಅವ್ರಿಗೆ ಓಡಾಡತ್ತನ್ರಿ ನಮ್ಮನ್ನ ಬರ್ಸೋ ಸಂಬಂಧ.
ಇಲ್ಲ, ಅವ್ರು ತಂದ ಮಂದಿಗೆ ಒಟ್ಟ ಮೋಟರ್ ಸೈಕಲ್ ತಗೊಂಡು ನಮ್ಮ ಅಡ್ಡ ಅಡ್ಡ ತಿಡ್ಡ ಹಾಯುದು. ಕರ್ನಾಟಕ ಲಾಜ್ದಾಗ ಜನ ತಂದಿಟ್ಟಾರು ಬಾಡಿಗೆಲೆ, ಯಾಕಪ್ಪ ಹಂಗ್ಯಾಕೆ ಮಾಡಾಕತ್ತೀರಿ ಅಂತಂದು ನಾವು ಕೇಳ್ರೆ ನಾವು ಅವ್ರಿಗೆ ಭಯ ಪಡುವಂಗೆ ಆಗೈತಿ. ಅಕಸ್ಮಾತ್ ನನ್ನ ಜೀವಕ್ಕೆ ಏನಾರ ಆತಂದ್ರೆ, ನಮ್ಮ ಕುಟುಂಬದವ್ರ ಜೀವಕ್ಕೆ ಏನಾರ ಏನ ಸಮಸ್ಯೆ ಆತಂದ್ರೆ ಅದಕ್ಕೆ ಜವಾಬ್ದಾರಿ ಉಮ್ರಾಣಿ ಅವ್ರ ಕುಟುಂಬ.
ಮೂಲ ಆಸ್ತಿ ಸರ್ಕಾರದಿಂದ ಸ್ಯಾಂಕ್ಷನ್ ಆದ ಕೊಟ್ಟದ ಆಸ್ತಿ ರೀ ಅದ. ಮತ್ತು ನಮ್ಮ ಅಪ್ಪನ ಹೆಸ್ರು ಐತಿ, ನನ್ನ ಹೆಸ್ರಲ್ಲಿ ವಾರಸ ಮಾಡ್ಕೊಂಡ್ರಿ. ನಾ RC ಪುರಾಣ ಸಾಬ್ ಸಹಿತ ಕೊಟ್ಟನ್ರಿ. 63ರಿಂದ ನಮ್ಮ ಅಪ್ಪನ ಚಾ ಅಂಗಡಿ ಅಲ್ಲಿ ಇತ್ತು ರೀ.
ಅವ್ರು ಏನು ಅತ್ತಾರ್ರಿ, 63ರಾಗ ನಿಮ್ಮ ಚಾದ ಅಂಗಡಿ ಐತೆ ಅತ್ತಾರ್ರಿ.
ಹಾಂ ರೀ, ನಮ್ಮ ಅಪ್ಪ ರೊಕ್ಕ ಕೇಳಿರ್ತಾರೆ, ಅವಾಗ 10,000 ರೂಪಾಯಿ ಕೊಡ್ತೇನೆ ರೀ. ಅವಾಗ 10,000 ಬಿಟ್ಟು ನಿಮ್ಗೆ 15,000 ಹಾಕಿರಿ ನಮ್ಮ ತೇಕ. ಮತ್ತು ಹೆಂಗೆ ಮಾಡ್ಕೊಳವ್ರ ಅವ್ರಿ? ಅವ್ ಮೊದಲು ಒಂದು ನಮೂನಿ ಮನುಷ್ಯ ರೀ. ಹಿಂಗಾಗಿ ಉಳಿದಿತ್ತು ನಾನು ಮಾಡ್ಕೊಂಡನ್ರಿ.
ನೀನೆ ಅವ್ರ ಮನವಿ ಒಳಗ ಕೊಟ್ಟಿದ್ದ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ನಂಬರ್ ಬೇರೆ ಕಡೆಯಿಂದ ನಂಬರ್ ಇಲ್ಲಿ ಚೇಂಜಸ್ ಮಾಡಿ ನ್ಯಾಯಾಲಯವನ್ನ ಮತ್ತು ಪೊಲೀಸ್ ಸ್ಟೇಷನ್ ದಾರಿ ತಪ್ಪಿಸ್ತಾರ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಏ ಇಲ್ರಿ, ಸುಳ್ಳು ಇದೆಲ್ಲ. ಸರ್ಕಾರದಿಂದ ಸ್ಯಾಂಕ್ಷನ್ ಅದು ಡಾಕ್ಯುಮೆಂಟ್ ಆಫೀಸ್ದಾಗ ಹೊಂಟಾರಲ್ಲ, ತಂದ ಕೊಡ್ತೀವಿ ನಾವು.
ಇಲ್ಲ, ಅವ್ರು ಆರೋಪ ಮಾಡ್ತಾ ಇರೋದು ನಿಮಗೆ ಹೇಳೋದು.
ಇಲ್ಲ ಇಲ್ಲ ಸರ್, ಸುಳ್ಳು ಇದು.
ಅದ.
78ರ 161 ಮಂದಿ ಲಿಸ್ಟ್ ಆಯ್ತ್ರಲ್ಲ, ಆಗೈತೆ ಅನ್ನೋ ಲಿಸ್ಟ್ ಆಯ್ತ್ರಿ. ಆ ಜಾಗ ಅವಾಗ ಸರ್ಕಾರದಿಂದ 78 ಒಳಗೆ 160 ಮಂದಿ ಕೊಟ್ಟಾರ್ರಿ. ಮೊದಲು 63ರಿಂದ ಅಲ್ಲೇ ಕಬ್ಜಾ ಅದ. ಅವಾಗ ಸಣ್ಣ ಚಾ ಅಂಗಡಿ ಮಾಡ್ಕೊಂಡ ಅಲ್ಲೇ ಇದು ಮಾಡ್ಕೊತದ.
ನಿಮ್ಮ ಹೆಸರು ರೀ?
ಬಸಪ್ಪ ಶಿವಪುತ್ರ.
ನ್ಯಾಯ ಸಿಗ್ಬೇಕು, ಸಾಪಾರ್ ಒಳಗೆ ಬರ್ತಾಂತ ಹಿಂಗೆಲ್ಲ ಹೇಳ್ಬೇಕು.
ಹಾಂ.
ಉಮ್ರಾಣಿ ಫ್ಯಾಮಿಲಿ 10 ಗುಂಟೆ ಆದೇಶ ಆಗೈತೆ ಹೇಳಿ ಮಂದಿ 10 ಆನೆ ಆದೇಶ ಆಗೈತೆ ಅಂತ ಮಂದಿ ಜನರು ದಿಕ್ ತಪ್ಪತ್ತಾರ.
10 ಆನೆ.
ಪೊಲೀಸ್ ಡಿಪಾರ್ಟ್ಮೆಂಟ್ ದಿಕ್ ತಪ್ಪಾರು, ಊರಾಣ ಮಂದಿನೂ ದಿಕ್ ತಪ್ಪತ್ತಾರ. 10 ಆನೆ ಆದೇಶ ಯಾರು ಮಾಡ್ತಾರೋ? ತಹಶೀಲ್ದಾರ್ ಮಾಡ್ತಾನೋ, ಬೇಕಾದ್ರೆ AC ಮಾಡ್ತಾರ. ಇವರ ಎಲ್ಲಿ ಕಂದಾಯ ಇಲಾಖೆಯಾಗ ಯಾವ ಸರ್ಕಲ್ ಮಾಡ್ಯಾರ ಅಂತ ಹೇಳಿ ಒಂದ್ 10 ಆನೆ ತೋರ್ಸ್ಕೊತ ಹೋಗ್ತಾರ. ನಮ್ಮ ಹಾರಿಗೇರಿ PS ಅವ್ರ ಏನಂದ್ರಂದ್ರ, ನಿಮ್ 10 ಆನೆ ಆದೇಶ ಆದ ಕಾಪಿ ತಗೊಂಬಾತಂದ್ರ ಒಂದ್ ತಿಂಗಳ ಅದನ್ನ ತೆಗ್ದಿಲ್ಲ ಅವ್ರು, ಆದೇಶ ಕಾಪಿನ ತರದಿಲ್ಲ ಅವ್ರ ತಾಕಿಲ್ಲ, ತರೋದಿಲ್ಲ ಅದನ್ನ. 10 ಆನೆ 10 ಆನೆ ಅಂತ ಹೇಳಿ ಏನ್ ಹೇಳ್ತಾರಲ್ಲ, ಇಂಥ ಡಾಕ್ಯುಮೆಂಟ್ ತಗೊಂಬರ್ಲಿ ಅವ್ರು. AC ಅವ್ರ ಕಡೆ ತಗೊಂಬರ್ರಿ, ಬೇಕಾದ್ರೆ ತಹಶೀಲ್ದಾರ್ ಕಡೆ ತಗೊಂಬರ್ಲಿ. ಸುಳ್ಳ ಜನರು ಏನ್ ಮಾಡ್ತಾರ, ಅವ್ರ ಕೂಡ್ಸ್ಕಿಸಿಂದ ಮಂದಿ ಜನರ ದಿಕ್ ತಪ್ಪತ್ತಾರ ಅವ್ರು.
ಈಗ ನಿಮ್ಮ ಉದ್ದೇಶನ ಹತ್ತನೇ ಆಗಿಲ್ಲ ಅಂತ ನಿಮ್ಮ
10 ಆನೆ ಆದೇಶ ಇಲ್ಲ.
ಈ ಭಿತ್ತಿ ಪತ್ರ ತೋರಿಸ್ತಾರ, ಅದೇನ್ರಿ?
ಇದು 10 ಆನೆ ಆದೇಶ ಆಗೈತೆ ಹೇಳಿ ಕಿಸಿಂದ ಸರ್ಕಲ್ ಆದೇಶ ಮಾಡಿದಂತ ಒಂದ್ ಕಾಪಿ ಐತೆ ಅವ್ರ ಕಡೆ. ಏನ್ ಸರ್ಕಲ್ ಮಾಡ್ಯಾನೋ ಇಡೀ ಹಾರಿಗೇರಿ ತಯಾರಾಗೈತೆ ಗೊತ್ತಿಲ್ಲ, ಪೇಪರ್ಸ್ ಇಲ್ಲ.
ಓಕೆ ಸರಿ.
ಉದ್ದೇಶ ಏನಂತಂದ್ರೆ, ನಿನ್ನೆ ವಿಠಲ್ ಮಂದಿರದಾಗ ನಮ್ಮ ಹಾರೋಗೇರಿ ಎಲ್ಲಾರು ಹಿರಿಯರು ಕೂಡ್ಸ್ಕೊಂಡ ಅವ್ರು ಒಂದ್ ಸ್ವಲ್ಪ ತಪ್ಪು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಕೆಲವು ಹಿರಿಯರು ಅಷ್ಟೇ, ಎಲ್ಲ ಹಿರಿಯರ್ನು ಅಲ್ಲ, ಕೆಲವು ಹಿರಿಯರನ್ನ ಅಲ್ಲಿ ಕರಿಸ್ ಕ್ಯಾಶಿಂದ ಒಂದ್ ಸ್ವಲ್ಪ ತಪ್ಪು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ ಉಮ್ರಾಣಿ ಫ್ಯಾಮಿಲಿದವ್ರು. ಏನಪ್ಪಾ ಅಂತಂದ್ರ 10 ಆನೆ ಆದೇಶ ಆಗೈತೆ ಅಂತ ಅವ್ರೆಲ್ಲಾರ್ಗು ಓಪನ್ ಆಗಿ ತೋರ್ಸಿ ಹೇಳ್ಯಾರು. ಅದು 10 ಆನೆದ ಆದೇಶ ಕಾಪಿ ಯಾಕೆ ತೋರಿಸಿಲ್ಲ? ಒಂದೇದೇನಪ್ಪ ಅಂತಂದ್ರ ನಾವ 19ನೇ ತಾರೀಕು 3ನೇ ತಿಂಗಳ 2024ನೇ ಇಸ್ವಿಗೆ ಇವರು ಬಸಪ್ಪ ಶಿವಪುತ್ರ ಲಾಳಿ ಕಡೆಯಿಂದ ನಾವೊಂದು ಆಸ್ತಿ ಖರೀದಿ ಮಾಡೀವಿ. ಆ ಖರೀದಿ ಮಾಡಿ ನಾವು ಮುನ್ಸಿಪಲ್ ಪುರಸಭೆ ದಪ್ತರದಾಗೂ ನಮ್ದು ಎಂಟ್ರಿ ಆಗೈತಿ, ಆ ನಂತರ ಡ್ರಾ ಪಾಸ್ ಆಗೈತಿ, ನಾವು ನಮ್ಮ ಜಾಗದಾಗ ಅದೀವು. ಆ ನಂತರ ನಮ್ಗೆ ಉಮ್ರಾಣಿ ಫ್ಯಾಮಿಲಿದವ್ರ ದಿವಸ ಒಂದು ಥರ ಬೇರೆ ಬೇರೆ ಥರ ಹರ್ಯಾಸ್ಮೆಂಟ್ ಮಾಡಾಕತ್ತಾರು. ಅದರ ಸಲುವಾಗಿ ಅವ್ರ ನಿನ್ನೆ ವಿಠಲ್ ಮಂದಿರದಾಗ ಕೆಲವು ಹಿರಿಯರನ್ನ ಕೂಡ್ಸ್ಕೊಂಡ ಏನೇನೋ ಒಂದು ಬೇರೆ ಬೇರೆ ಅವ್ರಿಗೆ ತಲೆಯಾಗ ತುಂಬಿದಾರ. ಅದರ ಸಂಬಂಧ ಆ ಹಿರಿಯರಿಗೆಲ್ಲ ನಾ ಕೈ ಮುಗಿದು ಕೇಳ್ಕೊತೀನಿ. ಯಾಕಂತಂದ್ರೆ ಇದು ಉಮ್ರಾಣಿ ಫ್ಯಾಮಿಲಿದ ಮತ್ತು ನಮ್ಮದ ವೈಯಕ್ತಿಕ ಜಾಗ ಸಲುವಾಗಿ ಒಂದು ತಕರಾರು ನಡೆದೈತಿ. ಅದಕ್ಕೆ ಊರಿನೆಲ್ಲ ಅವ್ರ ಸಮುದಾಯನೂ ನಮ್ಮ ಸಮುದಾಯನೂ ಕೂಡಿ ಇದು ಬ್ಯಾರೇದ ಒಂದು ಹಾದಿ ಹಿಡಿಸೋದು ಬ್ಯಾಡ ಅನ್ನೋ ಲೆಕ್ಕಲೆ ನಾನ್ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಾಕತ್ತೀನಿ. ಹೇಳ್ರಿ.
ನಿನ್ನೆ ನಿಮ್ಮ ಮ್ಯಾಲ ಆರೋಪ ಮಾಡಿದಾರೆ ಸರ್ ಅವ್ರು, ರಾತ್ರಿ 3 ಸಲ ಹೋಗಿ ಅಂಗಡಿಗಳನ್ನ ಹೊಡಿತೀರಿ ಅಂತ.
ಅಲ್ರಿ, ಅಂಗಡಿನ ನಂದೈತಿ, ಜಾಗನ ನಂದೈತಿ, ಅವ್ರ ಆಸ್ತಿನೇ ಬೇರೆ ನಮ್ಮ ಆಸ್ತಿನೇ ಬೇರೆ. ಅವ್ರ ಆಸ್ತಿ ನಂಬರ್ 2014, ನಮ್ಮ ಆಸ್ತಿ ನಂಬರ್ 4429. ಅವ್ರದ ಅದು ಆಸ್ತಿ ಇವ್ರಿಗಾಗಿಲ್ಲ, ಭರಮಗೌಡ ಅಣ್ಣಪ್ಪ ಡೋಂಗೆಗೆ ಆಗಿದ್ದ ಆಸ್ತಿ ಐತಿ ಅದ. ಡೋಂಗೆಗೆ ಎಷ್ಟು ಆದೇಶ ಆಗಿತ್ತಪ್ಪ ಅಂತಂದ್ರ 22/8/25 ಆಸ್ತಿ ಡೋಂಗಿ ಭರ್ಮುಗ ಆದೇಶ ಆಗಿತ್ತದ. ಅದ್ರಾಗ ಇವ್ರು 7 ಜನ ಮಾಲಕರಾಗ್ಯಾರ. ಒಂದ್ ಆಸ್ತಿ ಒಳಗ 7 ಜನ ಮಾಲಕರಾಗ್ಯಾರ 2014 ಆಸ್ತಿದಾಗ.
ಈಗ ಶಿವಪುತ್ರ ಕರಿಯಪ್ಪ ಲಾಳಿಗೆ ಆಗಿದ್ದ ಆಸ್ತಿ ಅವರಿಂದ ಬಸಪ್ಪ ಶಿವಪುತ್ರ ಲಾಳಿಗಾತು. ಅವ್ರ ಕಡೆಯಿಂದ ನಾ ಲೀಗಲ್ ಆಗಿ ಖರೀದಿ ಮಾಡಿದ್ದೀನಿ. ನಾ ಒಬ್ಬ ಖರೀದಿ ಮಾಡೀನಿ. ಅದ್ರಾಗ ಡೋಂಗಿ ಬರ್ಗುಣ ಆಸ್ತಿದಾಗ 7 ಮಂದಿ ತಗೊಂಡಾರು, ಬಸಪ್ಪ ಲಾಳಿ ಆಸ್ತಿದಾಗ ನಾ ಒಬ್ಬ ತಗೊಂಡೀನಿ. ಅವ್ರಿಗೆ 7 ಜನ ಮಾಲಕರಿರ ನಾವು ಜರ ಜಾಗ ಕಡಿಮೆ ಅನ್ಸಾಕತ್ತೈತಿ. ಅವ್ರ ಸರದ್ ಸರದ್ ನಮ್ಮ ಜೋಡಿ ತಕರಾರು ಮಾಡಾಕ ನ್ಯಾಯ ಮಾಡಾಕ ಬರಾಕತ್ತಾರ. ಈಗ ಚಕ್ಬಂದಿ ಒಂದು ಹೇಳ್ತಾರೆ ಅವ್ರು, ಚಕ್ಬಂದಿ ನಮ್ಮದು ಹೌದು, ಚಕ್ಬಂದಿ ನಮ್ಮದು ಐತಿ ಅವ್ರದ್ದು ಐತಿ ಅನ್ನೋ ಲೆಕ್ಕಲೆ ಅವ್ರು ಹೇಳ್ತಾರ. ನೀವು ನಿಮ್ಮ ಮಾಧ್ಯಮದ ಮುಖಾಂತರ ನಾ ಈಗ ಸದ್ದ ತೋರಿಸ್ತೀನಿ. ಚಕ್ಬಂದಿ ಅವ್ರಿಗೆ ಕೊಡು ಮುಂದ ಹಾರುಗೇರಿ ಪುರಸಭೆದವ್ರ ಕೆಲವು ಷರತ್ತುಗಳು ಹಾಕಿ ಕೊಟ್ಟಾರ. ಇದು ಕೊಟ್ಟಿದ ನಂತರ ನಾ ಇಲ್ರಿ ಇದು ಚಕ್ಬಂದಿ ಆಲ್ರೆಡಿ ನಂದು ಐತಿ, ಯಾಕೆ ಕೊಟ್ರಿ ಅಂತ ನಾ ಅರ್ಜಿ ಕೊಟ್ಟೆ. ಅರ್ಜಿ ಕೊಟ್ಟ ನಂತರ ನೋಡಪ್ಪ ಈ ಚಕ್ಬಂದಿ ಕೊಡಾಕು ನಮ್ಗೆ ಹಕ್ಕೈತಿ, ಈ ಚಕ್ಬಂದಿ ರದ್ದು ಮಾಡಾಕು ನಮ್ಗೆ ಹಕ್ಕೈತಿ, ಅದ್ರ ಸಂಬಂಧ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದವ್ರ ಇನ್ನ ತನಕ ಅವ್ರು ರದ್ದು ಮಾಡಿಲ್ಲ. ನಂದು ಚಕ್ಬಂದಿ ನೋಡ್ರಿ, ಯಾವುದೋ ಷರತ್ತಿಲ್ದ ಚಕ್ಬಂದಿ ಬಸಪ್ಪ ಲಾಳಿಗೆ ಕೊಟ್ಟಿದ್ದ ಚಕ್ಬಂದಿ ಯಾವುದೋ ಷರತ್ತಿಲ್ದ ಚಕ್ಬಂದಿ ಕೊಟ್ಟಿದಾರೋ ಅದ ನಿಮ್ಗೆ ನಾ ಸ್ಕ್ಯಾನ್ ಮಾಡಿ ತಗೋರಿ, ಅದು ತೋರಿಸ್ತೀನಿ. ಆ ನಂತರ ನಾ ಖರೀದಿ ಮಾಡಿದ್ದು ನನ್ನ ಹತ್ಯಕ ದಸ್ತಾವೇಜ್ ಐತಿ. ಆ ನಂತರ ಇದನ್ನ ಚಲನ್ ಕಟ್ಟಿದ್ದು ಐತಿ, ಗೌರ್ಮೆಂಟ್ಗೆ ಚಲನ್ ಕಟ್ಟಿ ಖರೀದಿ ಮಾಡಿದ್ದು ಐತಿ. ಆ ನಂತರ ನನ್ನ ಉತಾರನೂ ಆಗೈತಿ, ನೋಡ್ಬೋದು ನೀವು, ನನ್ನ ಉತಾರನೂ ಆಗೈತಿ. ಎಲ್ಲಕ್ಕೆಲ್ಲ ಡಾಕ್ಯುಮೆಂಟ್ಸ್ ನನ್ನ ಕಡೆ ಅದಾವು. ಅದಕ್ಕಾಗಿ ನಾ ಮಾಲಕ ಅದೀನಿ. ನನಗೆ ಇವ್ರ ಕಿರಿಕಿರಿ ಮಾಡಾಕತ್ತಾರು. ಅದರ ಸಲುವಾಗಿ ನಾ ಎಲ್ಲರೂ ಕರಿಬೇಕಾಗಿತ್ತು. ಆದ್ರೆ ಅವರ ಕರೆದು ಹಿರಿಯರನ್ನ ಕರೆದ ಕ್ಯಾಶಿಂದ ಏನೇನಾರ ಅವ್ರ ಹಿರಿಯರ ತಲೆಯಾಗ ಏನೇನಾರ ತಪ್ಪು ಗೈಡ್ಲೈನ್ಸ್ ಕೊಡಾಕತ್ತಾರು. ಅದಕ್ಕಾಗಿ ನಮ್ಮ ಹಾರುಗೇರಿ ಊರಾಗ ಸೌಹಾರ್ದತೆ ಐತಿ, ಶಾಂತಿಯುತವಾಗಿ ಇದ್ದ ನಮ್ಮ ಹಾರುಗೇರಿ ಊರಾಗ ಸಮುದಾಯಗಳ ಜಗಳಾಡೋದು ಬ್ಯಾಡ ಅನ್ನೋ ಲೆಕ್ಕಲೆ ನಾ ಈಗ ನಿಮಗೆ ಪ್ರೆಸ್ ಮೀಟ್ ಕರ್ಸಾಕತ್ತೀನಿ.
ಪಕ್ಷ ಲೆವೆಲ್ದಾಗ.
ಇದ ಪಕ್ಷ ಲೆವೆಲ್ದಾಗೂ ಮಾಡುವಂಗಿಲ್ಲ, ಸಮುದಾಯ ಲೆವೆಲ್ದಾಗೂ ಇಲ್ಲ. ಇದು ವೈಯಕ್ತಿಕ ಅವ್ರಿಗೆ ನಮಗೆ ಇದ್ದಿದ್ದ ತಕರಾರ್ಕ ಊರ್ ಹಿರಿಯರೆಲ್ಲ ಒಂದ್ ಸ್ವಲ್ಪ ತಿಳ್ಕೊಂಡ ನಮ್ಮ ಊರ್ ಹಿರಿಯರೆಲ್ಲ ಬಂದ್ ಕ್ಯಾಶಿಂದ ಇಲ್ಲಿ ಅವ್ರಿಗೂ ನ್ಯಾಯ ನನಗೂ ನ್ಯಾಯ ಕೊಡಸಿನಂತಂದ್ರ ನಾನು ನನ್ನ ಡಾಕ್ಯುಮೆಂಟ್ಸ್ ತಗೊಂಡ್ಬರ್ತನು, ಅವರು ಅವ್ರ ಡಾಕ್ಯುಮೆಂಟ್ಸ್ ತಗೊಂಡ್ಬರ್ಲಿ. ಊರ್ ಹಿರಿಯರೆಲ್ಲ ಕೂಡಿ ಅವ್ರದ್ದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡ್ಲಿ, ನಂದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿ ಯಾರಿಗೆ ನ್ಯಾಯ ಆಕೈತಿ ಅವ್ರ ಹೇಳಿ.
ಆಸ್ತಿ ನಂಬರ ಮತ್ತು ಚೆಕ್ ಬಂದಿ.
ಇಲ್ಲ ಅವ್ರ
ನಿನ್ನ ಆಸ್ತಿ ನಂಬರ್ ಚೆಕ್ ಬಂದಿ ಹೇಳ್ರಿ.
ಚಕ್ಬಂದಿ ಯಾವಾಗ ಕೊಟ್ಟರೆ, ಎಷ್ಟನೇ ಇಸ್ವಿಯಾಗ
ಇದು ಅವ್ರಿಗೆ ಚಕ್ಬಂದಿ ಕೊಟ್ಟಿದ್ದ 33/2024ಕ್ಕ ಅವ್ರಿಗೆ ಚಕ್ಬಂದಿ ಕೊಟ್ಟಿದ್ದಾರೆ.
ಯಾರು ಚೀಫ್ ಆಫೀಸರ್?
ಚೀಫ್ ಆಫೀಸರ್ ಇವ್ರು ನಮ್ಮ ಪಾಟೆ ಸರ್ ಇದ್ರು, ಅವ್ರಿಗೆ ಕೊಟ್ಟಿದ್ದು ಚಕ್ಬಂದಿ ಅದು. ನಮ್ಗೆ ಕೊಟ್ಟಿದ್ದು ಚಕ್ಬಂದಿ
ಅವ್ರು ಹೋದ ಕೊಟ್ಟರೆ.
ಇಲ್ಲ. ನೀವು ಯಾಕೆ ಕೊಟ್ರಿ ಚಕ್ಬಂದಿ ಅಂತ ಅಂದೀವಿ ನಾವ.
ಕೇಳಿ
ಇಲ್ರಿ ನಾವು ಷರತ್ತು ಹಾಕಿ ಕೊಟ್ಟಿದೀವ್ರಿ ಚಕ್ಬಂದಿ, ನಾವು ರದ್ದು ಮಾಡಾಕು ನಮ್ಗೆ ಅವಕಾಶ ಐತ್ರಿ ಅಂತಂದ್ರು. ಯಾಕ್ರಿ ಕೊಡುದಾರ ಯಾಕೆ ಬೇಕಾಗಿತ್ರಿ ಅಂತಂದಿವ್ರು ನಾವು.
ಅಧಿಕಾರಗಳು ತಪ್ಪು ಐತದ.
ಆ ನಂತರ ಇದು
ನಿಮ್ಮ ಚೆಕ್ ಬಂದಿ ಆಸ್ತಿ ನಂಬರ್ ನಡುವೆ ಚೆಕ್ ಬಂದಿ ಹೆಸರು ಹೇಳ್ರಿ. ಆಸ್ತಿ ಐಟಮ್ ಹೇಳ್ಬಿಡ್ರಿ.
ಪೂರ್ವಕ್ಕ ಅತ್ರಿಗೆ ಹೋಗಾಕ ಮುಖ್ಯ ರಸ್ತೆ, ಪಶ್ಚಿಮಕ್ಕ ಕಶೆಟ್ಟಿ ಅವರ ಆಸ್ತಿ, ದಕ್ಷಿಣಕ್ಕ ಉಮ್ರಾಣಿ ಅವರ ಆಸ್ತಿ, ಆನಂತರ ಉತ್ತರಕ್ಕ ಹಾರುಗಿರಿ ಬಡಬ್ಯಾಕೋಡ್ ರಸ್ತೆ ನಮ್ಮ ಚಕ್ಬಂದಿ.
ಅದ್ರ ನಡುವೆ ಆಸ್ತಿ.
ಅದರ ನಡಬಾರ್ಕಿರೋದ 44 29 ಆಸ್ತಿ ಮಾಲಕನ.
ಅಳತಿ.
ಅದಕ್ಕೆ ಅಳತಿ, ಅದಕ್ಕೆ 20 20 ಅಳತಿ ಐತಿ. ಅದು ಖರೀದಿ ದಸ್ತುನು ನನ್ನ ಹತ್ಯೆ.
ಮುಂದೆ ಎಸಿ ಅವ್ರ ಆದೇಶ ಕಾಪಿ ಬಂದು ಲಾಲಿ ಅವರು.
ನೀವು ಮಾತಾಡಿ, ನೀವು ಯಾರು ಮಾತಾಡಿ.